ಸರ್ ನಮಸ್ಕಾರ, ಅದು Maruti Swift Dzire tourist ಗಾಡಿ ವಾಟ್ಸಪ್ ಮಾಡಲ್ಲ, ಏನು ವಿಷಯ?
ಹೌದು ಸರ್, ಬಾಡಿಗೆ ಬೇಕಾಯ್ತು ಸರ್, ಬಾಡಿಗೆ ಬಿಡೋಣ ಅಂತ ಮಾಡಿದ್ವಿ ಸರ್.
ಸರ್, ಬಾಡಿಗೆ ಅಷ್ಟೇ ಬರ್ತೀರಾ, ಕಂಪ್ನಿ ಬಿಡ್ತಾರೆ ಗಾಡಿನ?
ಸರ್, ಬಾಡಿಗೆ ಎಷ್ಟೇ ಬರುತ್ತೆ ಸರ್, ಟೂರಿಸ್ಟ್ ಸರ್, ಎಲ್ಲಿ ಆಲ್ ಇಂಡಿಯಾ ಕರ್ನಾಟಕ ಹೋಗ್ತೀವಿ ಸರ್.
ಸರ್, ಅದೊಂದು ಗಾಡಿ ಇದೆ, ಇನ್ನೂ ಗಾಡಿ ಇದೆ ನಿಮ್ಮ ಕಡೆಗೆ?
ಸರ್, ಟೋಟಲ್ ನಾಲ್ಕು ಗಾಡಿ ಇದೆ ಸರ್ ನಮ್ಮದೇ.
ಸರ್, ಯಾವ್ದು ಯಾವ್ದು ಇದೆ?
ಸರ್, ಸ್ವಿಫ್ಟ್ ಇರೋದು ಸರ್ ನಮ್ಮ ಹತ್ರ.
A C, non A C ಎರಡು ಸಿಗುತ್ತಾ?
ಎರಡು ಸೀಸ್ ಸರ್.
ಸರ್, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಲಂಸಮ್ ಮಾತಾಡ್ಕೊಂಡು ಹೋಗ್ತಾರೆ ಬಾಡಿಗೆ?
ಇಲ್ಲ ಸರ್, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತೀವಿ ಸರ್.
ಸರ್, ಎಷ್ಟು ಕಿಲೋಮೀಟರ್, ಒಂದು ಕಿಲೋಮೀಟರ್ಗೆ ಎಷ್ಟು ತೊಗೊಂತೀರಾ?
ಸರ್, ಕೆ- ಒಂದು ಕಿಲೋಮೀಟರ್ಗೆ ಹನ್ನೆರಡರಿಂದ ಹದಿಮೂರು ರೂಪಾಯಿ ತಗೋತೀವಿ. ಟೋಲು ಬಾಟ ಅವರೇ ಕಟ್ಟಬೇಕು.
ಹಾಂ.
ಪಾರ್ಕಿಂಗ್ ಚಾರ್ಜ್ ಎಲ್ಲ ಅವ್ರದ್ದು ಇರುತ್ತೆ ಸರ್. ಡೀಸೆಲ್ ನಮ್ಮದು, ಗಾಡಿ ನಮ್ಮದು.
ಸರ್, ಲಂಸಮ್ ಮಾತಾಡ್ಕೊಂಡ್ರೆ ಏನೇನು ಬರುತ್ತೆ ಅದ್ರಲ್ಲಿ ಇನ್ಕ್ಲೂಡು?
ಸರ್, ನಮ್ಮ ಸರ್ ಏನು ಮಾತಾಡ್ರೆ ಸರ್, ಒಂದ್ ಜಾಗ ಇದ್ರೆ ಒಂದ್ ಜಾಗ ಕರ್ಕೊಂಡು ಹೋಗ್ತಾರೆ ಅವರು.
ಹೌದಾ?
ಮಾತಾಡೋಕ್ಕಾಗಲ್ಲ. ಕಿಲೋಮೀಟರ್ ಲೆಕ್ಕ ಇದ್ರೆ ನಾವು ಬೈರಲ್ಲ, ನಮಗೆ ಬೈರಲ್ಲ, ಅವ್ರಿಗೆ ಬೈರಲ್ಲ.
ಕಿಲೋಮೀಟರ್ ಲೆಕ್ಕದಲ್ಲಿ ಒಂದು ಕಿಲೋಮೀಟರ್ಗೆ ಎಷ್ಟು ಅಂತ ಕೊಟ್ಟು ಟೋಲ್ ಕಟ್ಕೋಬೇಕು ಮತ್ತು ಡ್ರೈವರ್ಗೆ ಎಷ್ಟು ಕೊಡಬೇಕು, ಪಾರ್ಕಿಂಗ್ ಇದ್ರೆ ಎಲ್ಲ ಅವ್ರಿಗೆ ಕೊಡಬೇಕಾ?
ಹೌದು ಸರ್.
ನಾನ್ ಎ ಸಿ ಮತ್ತು ಎ ಸಿ ಗಾಡಿಗೆ ಎಲ್ಲ ಒಂದೇ ಕಿಲೋಮೀಟರ್ ಲೆಕ್ಕ ಅಮೌಂಟನ್ನು ಬೇರೆ ಬೇರೆ ಇದೆಯಾ?
ಇಲ್ಲ ಸರ್, ಎ ಸಿ ಬಂದು ಎರಡು ರೂಪಾಯಿ ಎಕ್ಸ್ಟ್ರಾ ಇದೆ ಸರ್.
ಎ ಸಿ ಬಂದು ಎರಡು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಎಷ್ಟಾಗುತ್ತೆ ಎ ಸಿಗೆ ಆದರೆ ಒಂದು ಕಿಲೋಮೀಟರ್ಗೆ?
ಹೌದು ಸರ್, ಒಂದು ಕಿಲೋಮೀಟರ್ ಹದಿನಾಲ್ಕು ರೂಪಾಯಿ ಆಗುತ್ತೆ ಸರ್ ಎ ಸಿ ಆದರೆ.
ಹದಿನಾಲ್ಕು ರೂಪಾಯಿ ಟೋಲು ಮತ್ತು ಇನ್ಕ್ಲೂಡ್ ಎಲ್ಲ ಹೊರಗಡೆ ಆಗುತ್ತೆ ಅದೆಲ್ಲ.
ಹಾಂ ಸರ್, ಹೌದು ಸರ್, ಹೌದು.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಸರ್, ಲೊಕೇಶನ್ ಬಂದು ಬೆಂಗಳೂರು ಅಬ್ಬಿಗೆರೆ.
ಸರ್, ನಿಮ್ಗೆ ಡ್ರೈವರ್ ಕೆಲಸ ಮಾಡಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ?
ಸರ್, ಎರಡು ವರ್ಷ ಸರ್.
ಬೆಂಗಳೂರು ಲೋಕಲ್ ಅಷ್ಟು ಬಾಡಿಗೆ ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಿ ಹೋದ್ರು ಕರೆದ್ರು ಬರ್ತೀರಾ?
ಸರ್, ಆಲ್ ಇಂಡಿಯಾ ಕರ್ನಾಟಕ ಹೋಗಿ ಸರ್. ಉತ್ತರ ಕರ್ನಾಟಕ ಇದ್ರೆ ನಮ್ಮ ಉತ್ತರ ಕರ್ನಾಟಕ ಊರು ಆ ಕಡೆ ಇದ್ರೆ ನಮ್ಗೆ ಪರವಾಗಿಲ್ಲ.
ಹಾಂ, ಆಲ್ ಓವರ್ ಕರ್ನಾಟಕ ಎಲ್ಲಾದರೂ ಹೋಗ್ತೀರಾ?
ಹಾಂ sir.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆ ಬಂದು ಕಾಂಟ್ಯಾಕ್ಟ್ ಮಾಡಿ ಯಾರನ್ನ ಬಾಡಿಗೆ ಕೊಟ್ಟರೆ ಗಾಡಿ ಒಂದು ರೀಸನಬಲ್ ರೇಟಿಗೆ, best ರೇಟಿಗೆ ಚೆನ್ನಾಗಿ ಹೋಗಿ ಬನ್ನಿ, ಓಕೆನಾ?
Okay okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.